ಒಂದು ದಿನ ರಾಮು ಮೀನು ಹಿಡಿಯುತ್ತಿದ್ದಾಗ ಒಂದು ಚಿನ್ನದ ಮೀನು ಅವನ ಬಲೆಗೆ ಬಿತ್ತು. ಆ ಮೀನು ಹೊಳೆಯುತ್ತಾ ರಾಮನನ್ನು ನೋಡಿತು. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ರಾಮು. ನಾನು ಮಾತಾಡುವ ಮೀನು. ನೀನು ನನ್ನನ್ನು ಬಿಟ್ಟರೆ ನಿನಗೆ ಏನು ಬೇಕಾದರೂ ಕೇಳಬಹುದು ಎಂದು ಮೀನು ಹೇಳಿತು. ರಾಮು ಆಶ್ಚರ್ಯಚಕಿತನಾದನು. ಅವನು ಚಿನ್ನದ ಮೀನನ್ನು ನೋಡಿ, ನನಗೆ ಏನೂ ಬೇಡ. ನನ್ನ ಕುಟುಂಬಕ್ಕೆ ಊಟಕ್ಕೆ ಸಾಕು. ನಾನು ನಿನ್ನನ್ನು ಬಿಡುತ್ತೇನೆ ಎಂದು ಹೇಳಿ ಮೀನನ್ನು ನದಿಗೆ ಬಿಟ್ಟನು. ಚಿನ್ನದ ಮೀನು ನಗುತ್ತಾ, ನೀನು ತುಂಬಾ ದಯಾಳು ರಾಮು. ನಿನಗೆ ಸಹಾಯ ಮಾಡಲು ನನಗೆ ತುಂಬಾ ಸಂತೋಷವಾಗುತ್ತದೆ. ನಿನಗೆ ಯಾವಾಗ ಸಹಾಯ ಬೇಕಾದರೂ ನನ್ನನ್ನು ನೆನಪಿಸಿಕೋ ಎಂದು ಹೇಳಿ ಮಾಯವಾಯಿತು. ಅದೇ ದಿನ ಸಂಜೆ ರಾಮನ ತಾಯಿ ತುಂಬಾ ಅನಾರೋಗ್ಯಕ್ಕೆ ಒಳಗಾದರು. ರಾಮುಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವನು ನದಿಯ ಬಳಿ ಹೋಗಿ ಚಿನ್ನದ ಮೀನನ್ನು ನೆನಪಿಸಿಕೊಂಡನು. ಕ್ಷಣಾರ್ಧದಲ್ಲಿ ಚಿನ್ನದ ಮೀನು ಕಾಣಿಸಿಕೊಂಡಿತು. ಏನಾಯಿತು ರಾಮು ಎಂದು ಕೇಳಿತು. ರಾಮು ತನ್ನ ತಾಯಿಯ ಕತೆಯನ್ನು ಹೇಳಿದನು. ಚಿನ್ನದ ಮೀನು ನಗುತ್ತಾ, ಚಿಂತೆ ಮಾಡಬೇಡ. ನಿನ್ನ ತಾಯಿ ನಾಳೆ ಬೆಳಗ್ಗೆ ಗುಣಮುಖರಾಗುತ್ತಾರೆ ಎಂದು ಹೇಳಿ ಮಾಯವಾಯಿತು. ಮಾರನೆಯ ದಿನ ಬೆಳಗ್ಗೆ ರಾಮನ ತಾಯಿ ಸಂಪೂರ್ಣವಾಗಿ ಗುಣಮುಖರಾಗಿದ್ದರು. ರಾಮು ತುಂಬಾ ಸಂತೋಷಪಟ್ಟನು. ಅವನು ಚಿನ್ನದ ಮೀನಿಗೆ ಧನ್ಯವಾದ ಹೇಳಲು ನದಿಗೆ ಹೋದನು. ಆದರೆ ಮೀನು ಕಾಣಿಸಲಿಲ್ಲ. ಆದರೆ ರಾಮುಗೆ ತಿಳಿದಿತ್ತು, ಚಿನ್ನದ ಮೀನು ಯಾವಾಗಲೂ ಅವನ ಜೊತೆ ಇರುತ್ತದೆ ಮತ್ತು ಅವನಿಗೆ ಸಹಾಯ ಮಾಡಲು ಸಿದ್ಧವಿರುತ್ತದೆ ಎಂದು. ರಾಮು ತನ್ನ ದಯೆ ಮತ್ತು ಒಳ್ಳೆಯತನದಿಂದ ಎಲ್ಲರಿಗೂ ಸಹಾಯ ಮಾಡುತ್ತಾ ಸಂತೋಷದಿಂದ ಜೀವನ ಸಾಗಿಸಿದನು. ನೀತಿ, ದಯೆ ಮತ್ತು ಒಳ್ಳೆಯತನ ಯಾವಾಗಲೂ ಪ್ರತಿಫಲ ನೀಡುತ್ತದೆ.